Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ Egg Parota ಮಾಡಿ ತೋರಿಸ್ತೀನಿ. ಎಲ್ಲಾದರೂ ಜರ್ನಿ ಮಾಡುವಾಗ ತೊಗೊಂಡೋಗ್ಲಿಕ್ಕೆ ಮತ್ತು ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ತೊಗೊಂಡೋಗ್ಬೋದು. ಸಾಫ್ಟಾಗಿರುತ್ತೆ ಮತ್ತು ಒಳಗಡೆ ಅದೆಲ್ಲ ಸ್ಟಫೆಲ್ಲ ಇರೋದಕ್ಕೆ ನಮಗೆ ಕ್ಯಾರಿ ಮಾಡಲಿಕ್ಕೂ ಈಸಿ, ತಿನ್ನಲಿಕ್ಕೂ ಈಸಿ. ನೋಡಿ, ಎರಡು ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಅದರದ್ದು ಸಿಪ್ಪೆ ತೆಗೆದುಬಿಟ್ಟು ಈ ಥರ ತುರ್ಕೊಳ್ಬೇಕು. ನಾವು ಇದೆಲ್ಲ ಕ್ಯಾರೆಟ್ ಕೊಬ್ಬರಿ ಎಲ್ಲ ತುರಿತೀವಲ್ಲ, ಆ ಥರ ಅದನ್ನು ತುರಿದು ತೆಗೆದಿಟ್ಕೊಳ್ಬೇಕು. ನಿಧಾನವಾಗಿ ತುರ್ಕೊಳ್ಳಿ, ಸಾಫ್ಟಾಗಿರುತ್ತಲ್ಲ ಅದಕ್ಕೆ. ಈ ನೋಡಿ, ತುರಿದಿಟ್ಟಂಥ ಮೊಟ್ಟೆ ಇದು. ಇದಕ್ಕೆ ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕಬೇಕು. ಪೆಪ್ಪರ್ ಪೌಡ್ರು ಅರ್ಧ ಸ್ಪೂನು, ಆಮೇಲೆ ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನು ಜೀರಿಗೆ ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕಂದರೆ ಮೊಟ್ಟೆ ಅಲ್ವಾ, ಹಾಗಾಗಿ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ತುರಿದಂಥ ಮೊಟ್ಟೆ ಇದಾಗಬಾರ್ದು, ಹಾಗಾಗಿ ಸಾಫ್ಟಾಗಿ ಅದು ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚಪಾತಿ ಹಿಟ್ಟು ಕಲಿಸ್ಕೊಳ್ತೀವಲ್ಲ, ಅದೇ ಥರ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ತಣ್ಣೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಕಲಿಸ್ಕೊಂಡು ಸಾಫ್ಟಾಗಿ ಈ ಥರ ಕಲಿಸ್ಕೊಳ್ಬೇಕು. ಆಮೇಲೆ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡು ಇದೆಲ್ಲವನ್ನು ಪೂರಿ ಥರ ಒತ್ತಿಟ್ಕೊಳ್ಬೇಕು. ಪೂರಿ ಸೈಜ್ ಮಾಡ್ತೀವಲ್ಲ, ಆ ಥರ ಒತ್ತಿಟ್ಕೊಳ್ಬೇಕು. ಅದಾದಮೇಲೆ ಅದಕ್ಕೆ ಎರಡು ಸ್ಪೂನು ನಾವು ಮಿಕ್ಸ್ ಮಾಡಿದಂಥ ಎಗ್ಗಿದೆ ನೋಡಿ, ಅದನ್ನು ಹಾಕ್ಕೊಳ್ಳೋದು. ಎರಡು ಸ್ಪೂನ್ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೀಟಾಗಿ ನಿಧಾನವಾಗಿ ಅದನ್ನು ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಪೂರಿ ಅಷ್ಟು ಇದಾಗಿ ಒತ್ತಿದ್ರೆ ಸಾಕು, ಆಗ ನಮಗೆ ಅದು ಈಸಿ ಆಗುತ್ತೆ. ಒಬ್ಬಟ್ಟೆಲ್ಲ ಮಾಡ್ತಾರೆ ನೋಡಿ, ಅದೇ ಥರನೇ ಇದು ಒಳಗಡೆ ಹೂರ್ಣ ಹಾಕಿ ತುಂಬ್ತಾರಲ್ಲ, ಅದೇ ಥರ ಇದನ್ನು ಫಿಲ್ ಮಾಡ್ಕೊಳ್ಳೋದು. ಮಾಡಿಬಿಟ್ಟು ನೋಡಿ, ಹಿಂಗೆ ರೆಡಿಯಾಗಿದೆ. ಅದನ್ನೆಲ್ಲ ರೆಡಿ ಮಾಡ್ಕೊಂಬಿಡಿ. ಅದಾದಮೇಲೆ ಒಂದು ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದೊಂದನ್ನೇ ತಟ್ಟಿ ತೆಗಿಬೇಕು. ಚಪಾತಿ ಹೊತ್ತಂಗೆ ಒತ್ತಬಾರ್ದು, ಫಿಂಗರಲ್ಲಿ ತಟ್ಟಬೇಕು, ಇಲ್ಲಾಂದರೆ ಅದು ಕಿತ್ತೋಗ್ತದೆ. ಅದಕ್ಕೆ ನಿಧಾನವಾಗಿ ಅದನ್ನು ಈ ಥರ ತಟ್ಕೊಳ್ಬೇಕು. ತಟ್ಕೊಂಡು ತವಾದಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ. ಇದಕ್ಕೊಂಚೂರು ತುಪ್ಪ ಬೇರೆ ಹಾಕ್ತೀವಿ ನೋಡಿ ಮೇಲೆ, ಅದು ಇನ್ನೂ ಟೇಸ್ಟಾಗಿ ಅನಿಸುತ್ತೆ. ನಾನು ಹೇಳ್ದಂಗೆ ಕ್ಯಾರಿ ಮಾಡಲಿಕ್ಕೆಲ್ಲ, ನಮ್ಮ ಬಾಕ್ಸಿಗೆ ತೊಗೊಂಡೋಗ್ಲಿಕ್ಕೆಲ್ಲ ಭಾಳ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಸ್ಮೂತಾಗಿರುತ್ತೆ ತಿನ್ನಲಿಕ್ಕೆ. ಇದನ್ನು ಟ್ರೈ ಮಾಡಿ ಒಂದು ಸಲ. ಇದ್ರ ಜೊತೆಗೆ ಚಟ್ನಿನೂ ತಿನ್ಬೋದು, ಹಾಗೇನೂ ತಿನ್ ತಿನ್ಕೊಳ್ಬೋದು. ಇದೆಲ್ಲ ಒಂದು ನಮ್ಮ ಇದಕ್ಕೆಲ್ಲ ಮಾ ಟಿಫನ್ ಬಾಕ್ಸ್ಗೆಲ್ಲ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದೆಲ್ಲ ಈ ಥರ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಇದನ್ನು ಸರ್ವ್ ಮಾಡಿ ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತಣ್ಣಗಾದ್ರೂ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಎಲ್ಲ ನೋಡಿ, ಅದೇ ಥರ ಕೈಯಲ್ಲಿ ತಟ್ಟೋದಕ್ಕೆ ಇದು ಹಿಂಗೆ ಬರೋದು, ಇಲ್ಲಾಂದರೆ ಕಿತ್ತೋಗ್ತದೆ. ಸೊ ನಿಧಾನವಾಗಿ ಸೈಡಿಂದ ತಟ್ಟಿ ತಟ್ಟಿ ಒಬ್ಬಟ್ಟು ತಟ್ತೀವಲ್ಲ ಅದೇ ಥರ ತಟ್ಕೊಂಡ್ರೆ ಆಯಿತು. ಅದಕ್ಕೆ ಚೆನ್ನಾಗಿ ತುಪ್ಪ ಎಲ್ಲ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ತಗೊಳ್ಳಿ. ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡಿ, egg paratha ರೆಡಿ. ಬಾಯ್.